ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು. ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು.
ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು. ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು. ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ. ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ.
ಸುಕ್ಷೇತ್ರ ಏಳುಗುತ್ತಿ ಆಶ್ರಮ. ಈ ಆಶ್ರಮವನ್ನು ನಿರಂತರವಾಗಿ ಇಪ್ಪತ್ತು ವರ್ಷ ಇಪ್ಪತ್ತೊಂಬತ್ತು ವರ್ಷದಿಂದ ಪೂಜ್ಯ ಮಾತೋಶ್ರೀ ಗೋದಾವರಿ ತಾಯಿಯವರು ಈ ಕ್ಷೇತ್ರವನ್ನು ಕಾಡಾಗಿರ್ತಕ್ಕಂಥದ್ದನ್ನು ನಾಡಾಗಿ ಮಾಡಿ ತೋರಿಸಿದ್ದಾರೆ. ಮಹಾನ ತಪಸ್ವಿಗಳು ಅನಂತ ಅನುಷ್ಠಾನಗಳನ್ನು ತಪಸ್ಸುಗಳನ್ನು ಮಾಡಿ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಪ್ರತಿ ವರ್ಷ ದತ್ತಾತ್ರೇಯನ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಜೊತೆಯಲ್ಲಿ ಶ್ರಾವಣ ಮಾಸದಲ್ಲಿ ದತ್ತಾತ್ರೇಯನಿಗೆ ಮಹಾರುದ್ರಾಭಿಷೇಕ ಮತ್ತು ಪ್ರತಿಯ ಹುಣ್ಣಿಮೆಗೆ ಸತ್ಸಂಗ ಕಾರ್ಯಕ್ರಮ, ಶುಕ್ರವಾರ ಮಂಗಳವಾರ ಸತ್ಸಂಗ ಕಾರ್ಯಕ್ರಮವನ್ನು ಕೂಡ ಮಾಡ್ಕೊಂಡು ಬರ್ತಾ ಇದ್ದಾರೆ. ಒಳ್ಳೆಯ ಕಾರ್ಯವನ್ನು ಈ ನಮ್ಮ ಪುಣ್ಯಕ್ಷೇತ್ರದಲ್ಲಿ ತಾಯಿಯವರು ಪೂಜಾ ಮಾತೋಶ್ರೀ ಗೋದಾವರಿ ತಾಯಿಯವರು ನಡ್ಸ್ಕೊಂಡು ಬರ್ತಾ ಇದ್ದಾರೆ.
ಗುರು ದತ್ತಾತ್ರೇಯ ಮಹಾರಾಜ್ ಕಿ. ಸುಕ್ಷೇತ್ರ ಈ ಒಂದು ಖಟಕ್ ಚಿಂಚೋಳಿ ಮತ್ತು ಸುಲ್ತಾನ್ಬಾದ್ ವಾಡಿ ಈ ಮಧ್ಯದಲ್ಲಿರ್ತಕ್ಕಂಥ ಸುಕ್ಷೇತ್ರ ಏಳುಗುತ್ತಿ ಆಶ್ರಮದಲ್ಲಿ ಅತ್ಯಂತ ವಿಜೃಂಭಣೆ ಶ್ರದ್ಧಾ ಭಕ್ತಿಯಿಂದ ಪ್ರತಿ ವರ್ಷ ವಿವಿಧ ವಿಧಿವಿಧಾನಗಳ ಕಾರ್ಯಕ್ರಮಗಳು ನಿರಂತರವಾಗಿ ಸಾಗಿ ಬರ್ತದೆ. ಇದು ಇಪ್ಪತ್ತೊಂಬತ್ತು ವರ್ಷಗಳು ಗತಿಸಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಇದು ಈ ನಿಸರ್ಗ ಮಧ್ಯದಲ್ಲಿರ್ತಕ್ಕಂಥ ದೇವಸ್ಥಾನ. ಒಟ್ಟು ಏಳು ಗುಡ್ಡಗಳಿಂದ ಈ ಒಂದು ಹೊಂದಿರತಕ್ಕಂಥ ಸ್ಥಾನ. ಹೀಗಾಗಿ ಇದಕ್ಕೆ ನಾವು ಏಳುಗುತ್ತಿ ಅಂತೇಳಿ ಕೂಡ ಕರಿತೀವಿ ಈ ಒಂದು ಆಶ್ರಮದಲ್ಲಿ. ಯಾಕಂದ್ರೆ ಈ ಒಂದು ಇಪ್ಪತ್ತೊಂಬತ್ತು ವರ್ಷಗಳ ಹಿಂದೆ ಬರೀ ಗುಡ್ಡಗಾಡು ಪ್ರದೇಶ ಮುಳ್ಳು ಕಲ್ಲಿನಿಂದ ಕೂಡಿತ್ತು. ಆದ್ರೆ ಇಂತಹ ಒಂದು ಪ್ರದೇಶದಲ್ಲಿ ಮಾತೋಶ್ರೀ ಗೋದಾವರಿ ತಾಯಿಯವರು ಬಂದು ಅನುಷ್ಠಾನವನ್ನ ಕೈಗೊಂಡು ಈ ಒಂದು ಗುಡ್ಡಗಾಡು ಪ್ರದೇಶವನ್ನ ಒಂದು ಸುಂದರವಾದ ಒಂದು ಭಕ್ತಿಯ ತಾಣವನ್ನಾಗಿ ಮಾಡಿದ್ದಾರೆ. ಇವತ್ತು ದಿನನಿತ್ಯ ನೂರಾರು ಭಕ್ತರು ಏನಪ್ಪಾ ಅಂದ್ರೆ ಬಂದು ಇಲ್ಲಿ ದೇವರ ಒಂದು ಆಶೀರ್ವಾದವನ್ನ ಪಡ್ಕೊಂಡು, ಮಾತೋಶ್ರೀಯವರ ಆಶೀರ್ವಾದವನ್ನ ಪಡ್ಕೊಂಡು ತಮ್ಮ ಪುನೀತರಾಗ್ತಾ ಇದ್ದಾರೆ. ಸೊ ಅತ್ಯಂತ ಒಂದು ಜೈ ಭವಾನಿ ಮತ್ತು ಈ ಒಂದು ದತ್ತಾತ್ರೇಯ ಆಶ್ರಮ ಈ ಭಾಗದಲ್ಲಿ ಅತ್ಯಂತ ಪ್ರಚಾರವನ್ನು ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ನಾವು ಕಾಣ್ತೇವೆ ಮತ್ತು ನೆರೆದಿರ್ತಕ್ಕಂಥ ಶ್ರದ್ಧಾ ಭಕ್ತರ ಒಂದು ಶ್ರದ್ಧಾ ಕೇಂದ್ರ ಕೂಡ ಆಗಿದೆ. ಹಾಗಾಗಿ ಪ್ರತಿ ವರ್ಷ ಇವತ್ತೊಂದು ಶ್ರಾವಣ ಮಾಸದಲ್ಲಿ ಕಾರ್ಯಕ್ರಮಗಳಾಗಿರ್ಬೋದು, ಮಹಾಶಿವರಾತ್ರಿಗಳ ಕಾರ್ಯಕ್ರಮ ಆಗಿರ್ಬೋದು, ದತ್ತಾತ್ರೇಯ ಜಯಂತಿ ಉತ್ಸವ ಆಗಿರ್ಬೋದು, ಈ ರೀತಿ ಹತ್ತು ಹಲವು ಕಾರ್ಯಕ್ರಮಗಳು ನಿರಂತರವಾಗಿ ಈ ಸತ್ಸಂಗ ಕಾರ್ಯಕ್ರಮಗಳು ಈ ಒಂದು ಭಾಗದಲ್ಲಿ ನಡೀತಾ ಇದೆ. ಸೊ ಅತ್ಯಂತ ಶ್ರದ್ಧಾ ಮತ್ತು ಭಕ್ತಿ ಕೇಂದ್ರ, ಭಕ್ತರನ್ನ ಕೈಬೀಸಿರ್ತಕ್ಕಂಥ ಕೈಬೀಸಿ ಕರಿತಕ್ಕಂಥ ಈ ಒಂದು ಶ್ರದ್ಧಾ ತಾಣ ಈ ಒಂದು ಸುಕ್ಷೇತ್ರ ಏಳುಗುತ್ತಿ ಆಶ್ರಮವಾಗಿದೆ.
ಆರ್ಯಗೂಡ ಜನ್ನ ಈಶ್ವರ ಮಹಾರಾಜ ಕಿ ಜೈ. ಶ್ರೀ ಷಡಸ್ಥಲ ಬ್ರಹ್ಮ ಚನ್ನವೀರ ಶಿವಾಚಾರ್ಯ ಮಹಾರಾಜ ಕಿ ಜೈ. ಜಯ ದತ್ತಾತ್ರೇಯ ಮಹಾರಾಜ ಕಿ ಜೈ. ಜಗನ್ಮಾತೆ ಅಂಬಾ ಭವಾನಿ ಮಾತಾ.
ನಾಲ್ಕನೇ ತಾರೀಕು ದತ್ತಾತ್ರೇಯ ಜಯಂತಿ ಅದ. ಎಲ್ಲರೂ ಬಂದು ದತ್ತಾತ್ರೇಯ ಜಯಂತಿ ಉತ್ಸವ ಮಾಡಿಕೊಡ್ರಿ.
ಗುರುಭ್ಯೋ ನಮಃ. ಇದೇ ನಾಲ್ಕನೇ ತಾರೀಕು ಡಿಸೆಂಬರ್ ಗುರುವಾರದಂದು ಶ್ರೀ ದತ್ತಾತ್ರೇಯರ ಇಪ್ಪತ್ತೊಂಬತ್ತನೆಯ ಜಯಂತ್ಯೋತ್ಸವ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಈ ಒಂದೆಲ್ಲ ಈ ಏಳುಗುತ್ತಿ ಆಶ್ರಮದಲ್ಲಿ ಈಗಾಗಲೇ ಸಜ್ಜಾಗಿ ನಿಂತಿದೆ. ದಯವಿಟ್ಟು ಸುತ್ತಮುತ್ತಲಿನ ಗ್ರಾಮದವರು ಸುಲ್ತಾನ್ಬಾದ್ ವಾಡಿ, ಖಟಕ್ ಚಿಂಚೋಳಿ, ದುಬಲ್ಗುಂಡಿ, ಏಣ್ಕೂರ್, ಬರ್ದಾಪುರ್, ಏಳುಮನಿ ವಾಡಿ, ಚಳಕಾಪುರ್ ವಾಡಿ ಅಂತಾರಲ್ಲ, ಎಲ್ಲ ಸದ್ಭಕ್ತಾದಿಗಳು ದಯವಿಟ್ಟು ಆದಷ್ಟು ಬೇಗ ಆ ಒಂದು ಗುರುವಾರ ದಿವಸ ಮುಂಜಾನೆ ಎಂಟು ಗಂಟೆಗೆ ಬಂದು ಶ್ರೀ ದತ್ತಾತ್ರೇಯರ ರುದ್ರಾಭಿಷೇಕದೊಂದಿಗೆ ಮಧ್ಯಾಹ್ನ ದತ್ತಾತ್ರೇಯರ ಒಂದು ತೊಟ್ಟಿಲ್ ಕಾರ್ಯಕ್ರಮ ಇರ್ತದೆ. ತದನಂತರ ಧರ್ಮಸಭೆ, ಪರಮ ಪೂಜ್ಯರು ಬಹಳಷ್ಟು ಪ್ರಸಿದ್ಧರಾಗಿರ್ತಕ್ಕಂಥ ಪರಮ ಪೂಜ್ಯರು ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಕಾರ್ಯಕ್ರಮಕ್ಕೆ ಬಂದು ಪ್ರಸಾದವನ್ನು ಸ್ವೀಕರಿಸಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೀನಿ.